ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ನಾನು ನಿಮ್ಮ ಸರಸ್ವತಿ ಪ್ರಕಾಶ್. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಇರುತ್ತೆ ಅಂದರೆ, ನಾವು ಹರಿಹರಕ್ಕೆ ಹೋಗಿದ್ವಿ. ಏನಪ್ಪ ಹರಿಹರಕ್ಕೆ ಯಾಕೆ ಇವಾಗ ಅಂದರೆ, ಹರಿಹರದಲ್ಲಿ ಹಬ್ಬ ಆಗ್ತಾ ಇದೆಯಲ್ಲ, ಹಂಗಾಗಿ ಅಲ್ಲಿಗೆ ಹೋಗಿದ್ವಿ. ಏನಪ್ಪ ಅಂದರೆ, ಮಾರಿಯಪ್ಪ ಎಲ್ಲ ಮಾಡ್ತಾರೆ, ಅವ್ರ ಕಡೆ ಊರಮ್ಮ ಅಂತ ಮಾಡ್ತಾರೆ. ಆ ಹಬ್ಬ ಮಾಡ್ತಾ ಇದ್ದಾರೆ ಹರಿಹರದಲ್ಲಿ. ತುಂಬ ಜೋರಾಗಿ ಮಾಡ್ತಾ ಇರೋವಂಥ ಹಬ್ಬ. ನಾವು ಹೋಗಿದ್ದು ಇದೇ ಫಸ್ಟ್ ಒಂದು ಸತಿ ಹೋಗಿದ್ವಿ, ಆದರೆ ಹಬ್ಬ ಮಾಡೋಕ್ಕಾಗಿರಲಿಲ್ಲ. ಹಂಗಾಗಿ ವಾಪಸ್ ಬಂದುಬಿಟ್ಟಿದ್ವಿ. ಈ ಸತಿ ನಾವು ಯಾಕಪ್ಪ ವಾಪಸ್ ಬಂದ್ವಿ ಅಂತಂದರೆ, ಅವತ್ತು ನಾವು ಹಬ್ಬಕ್ಕೆ ಅಂತ ಹೋಗಿದ್ವಿ. ನಮ್ಮ ಮಾವನ ಮಗಳು ಅವತ್ತೇ ಡಿಲವರಿ ಆಯಿತು ಅಲ್ಲೇ ಹಬ್ಬದ ದಿನವೇ. ಹಾಗಾಗಿ ನಾವು ಹಬ್ಬ ಮಾಡಲಿಲ್ಲ ಅವರು. ಹಂಗಾಗಿ ವಾಪಸ್ ಬಂದ್ವಿ ಹಬ್ಬಕ್ಕೆ, ಹಬ್ಬದಿಂದ. ನೋಡಿ, ನಾವು ಹಬ್ಬಕ್ಕೆ ಅಂತ ಈ ಸತಿ ಬಂದಿರೋದು. ಎಲ್ಲ ನೆಂಟರಿಷ್ಟರು ಮನೆ ತುಂಬ ಇದ್ದಾರೆ. ತುಂಬ ಜೋರಾಗಿ ಹಬ್ಬ ನಡೀತಾ ಇದೆ. ನಾವು ಈ ಸತಿ ಬಂದಿರೋಂಥದ್ದು ಹಬ್ಬಕ್ಕೆ ಅಂತಲೇ. ಹಬ್ಬ ಚೆನ್ನಾಗಿ ನಡೀತಾ ಇದೆ ನೋಡಿ. ಎಲ್ಲ ನೆಂಟರು ಬಂದಿದ್ದಾರೆ, ಮನೆ ತುಂಬ ನೆಂಟರಿದ್ದಾರೆ. ನಾವು ಕೂಡ ಕೂತಿದ್ವಿ, ಅಡುಗೆ ಮಾಡ್ತಾಯಿದ್ರು, ನೋಡ್ತಾ ಸುಮ್ಮನೆ ಕೂತಿದ್ವಿ. ಭಟ್ರು ಅಡುಗೆ ಮಾಡ್ತಾಯಿದ್ರು. ಹಾಗಾಗಿ ನಾವು ಅವ್ರು ಯಾವ ರೀತಿ ಮಾಡ್ತಿದ್ದಾರೆ ಅಂತ ನೋಡ್ತಾ ಸುಮ್ಮನೆ ಕೂತಿದ್ವಿ. ಹಬ್ಬ ಅಂತೂ ತುಂಬ ಸೂಪರಾಗಿ.
ಅಲ್ವಾ ಆ ಕಡೆ.
ಫುಲ್ ರಶ್ ಅಂದರೆ ರಶ್ಶು. ದೇವಸ್ಥಾನಕ್ಕೆ ಹೋದ್ವಿ ಪೂಜೆ ಮಾಡಿಸ್ಕೊಂಬರೋಣ ಅಂತ. ಸಖತ್ತು ರಶ್ಶು, ಗಲಾಟೆ, ಸಖತ್ತು ಜನ. ನಾವಂತೂ ತಲೆನೋವೇ ಬಂದ್ಬಿಟ್ಟಿತ್ತು, ಅಷ್ಟೊಂದು ಗಲಾಟೆ, ನೂಕು ನುಗ್ಲು ಅಂತಲೇ ಹೇಳ್ಬೋದು. ಮಕ್ಕಳನ್ನೆಲ್ಲ ಎತ್ಕೊಂಡು ಹೋದ್ರೆ ತುಂಬ ಕಷ್ಟ ಆಗ್ತಾಯಿತ್ತು. ಸಖತ್ತು ರಶ್ ಇತ್ತು ಅಂತಲೇ ಹೇಳ್ಬೋದು. ನೋಡಿ ದೇವಸ್ಥಾನ ಯಾವ ರೀತಿ ಇದೆ. ಇದು ನಮ್ಮ ಮಾವನ ಮಗಳ ಮನೆ ಇದೆಯಲ್ಲ, ಅಲ್ಲೇ. ದೇವಸ್ಥಾನದಿಂದ ಮನೆಗೆ ಬಂದ್ವಿ, ಆರಾಮಾಗಿ ಸ್ವಲ್ಪ ಕೂತಿದ್ವಿ, ಫುಲ್ ರಶ್ ಇರೋದ್ರಿಂದ.
ಮತ್ತು ನಮ್ಮ ಹಳೆಯ ಅವರು ನಮ್ಮನ್ನು ಹರಿಹರ ಲಿಂಗೇಶ್ವರ ದೇವಸ್ಥಾನಕ್ಕೆ ಕರ್ಕೊಂಡೋದ್ರು. ನಾವಂತೂ ಯಾವಾಗೂ ಈ ಹರಿಹರಕ್ಕೆ ಬಂದೇ ಇಲ್ಲ. ಒಂದು ಸತಿ ಬಂದಿದ್ವಿ, ಮತ್ತು ಅದು ಬಂದು ವಾಪಸ್ ಹೋದ್ವಿ ಅಂತ ಹೇಳಿದ್ವಲ್ಲ, ಆವಾಗ ಬಂದು ಹೋಗಿದ್ದಷ್ಟೇ. ನಾವು ಈ ಹರಿಹರದಲ್ಲಿ ಹರಿಹರ ಹೇಗಿದೆ ಅಂತಲೂ ನೋಡಿರಲಿಲ್ಲ ನಾನು. ದೇವಸ್ಥಾನ ಅಂತೂ ಇನ್ನೂ ನೋಡೇ ಇಲ್ಲ ಬಿಡಿ. ಕರ್ಕೊಂಡು ಬಂದಿದ್ದರು ಪಾಪ ಅವರು ತೋರ್ಸೋಕ್ಕೆ ಅಂತಲೇ ದೇವಸ್ಥಾನನ. ಆದರೆ ಕತ್ಲಾಗ್ಬಿಟ್ಟಿತ್ತು. ನಾವು ಬರೋದಕ್ಕೆ 7:30 8 ಗಂಟೆ ಆಗಿತ್ತು. ದೇವಸ್ಥಾನ ಎಲ್ಲ ಬಾಗ್ಲಾಕಿದ್ರು, ಎಲ್ಲ ಬಾಗ್ಲಾಕೊಂಡು ಹೋಗಿದ್ರು. ಇನ್ನೇನು ನೋಡೋದು, ಬಂದು ಹಾಗೆ ಸುತ್ತ ಎಲ್ಲ ನೋಡ್ಕೊಂಡು ಹೋಗಿ ಬರೋಣ ಅಂತ ಬಂದ್ವಿ ಅಷ್ಟೇ. ನೋಡಿ ಈ ಥರ ಎಲ್ಲ ಇದೆ ದೇವಸ್ಥಾನ. ನೋಡೋಕ್ಕೆ ಒಂಥರ ಖುಷಿ ಅನ್ನಿಸ್ತಿತ್ತು. ನಾವು ಇನ್ನೂ ಬೆಳಕಿದ್ದಾಗ ಬಂದಿದ್ದರೆ ನೀಟಾಗಿ ನೋಡ್ಕೊಂಡು ಹೋಗ್ಬೋದಿತ್ತು. ಕತ್ಲಾಗಿದ್ದರಿಂದ ಏನು ಮಾಡೋಕ್ಕಾಗಲ್ಲ. ಇವರು ನಮ್ಮ ಅಳಿಯ ಪ್ರತೀಶ್ ಅಂತ, ಪಾಪು ನಮ್ಮ ತುಷಾರ್, ಅವರೇ ಕರ್ಕೊಂಡು ಬಂದಿದ್ದು. ಎಷ್ಟು ಚೆನ್ನಾಗಿ ಕಲ್ಲು ಕಂಬಗಳು ನೋಡಿ ನನಗೊಂಥರ ಖುಷಿ ಅನ್ನಿಸ್ತಿತ್ತು. ಆವಾಗಿನ ಕಾಲದಲ್ಲಿ ಯಾವ ರೀತಿ ಎಲ್ಲ ಮಾಡಿರ್ತಾರಪ್ಪ, ಆಶ್ಚರ್ಯ ಅನಿಸುತ್ತೆ ನಿಜವಾಗ್ಲೂ. ಈಗ ಒಂದೇನೇ ಕಟ್ಟಬೇಕಂದ್ರೂ ಎಷ್ಟು ಕಷ್ಟ ಅಂತ ಅಂತಿರ್ತಾರೆ. ಅವಾಗೆಲ್ಲ ಈ ಥರ ಎಲ್ಲ ಯಾವ ರೀತಿ ಮಾಡಿರ್ಬೋದು. ಈ ನೋಡಿ ಕೆತ್ತನೆಗಳನ್ನ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸಣ್ಣದಾಗಿ ಒಂದೊಂದು ಸಣ್ಣ ಪುಟ್ಟದನ್ನು ಗಮನ ಇಟ್ಟು ಕೆತ್ತಿದ್ದಾರೆ. ಎಷ್ಟು ತಾಳ್ಮೆಯಿಂದ ಮಾಡಿರ್ಬೋದು ಇದನ್ನೆಲ್ಲ. ಇವಾಗಂತೂ ಮಿಷಿನ್ ಇದೆ ಬಿಡಿ, ಅವಾಗೆಲ್ಲ ಯಾವ ಮಿಷಿನ್ ಹೆಂಗೆ ಏನು ದೇವರಿಗೆ ಗೊತ್ತಪ್ಪ. ಶಿಲೆಗಳು ನೋಡಿ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ನಿಜವಾಗ್ಲೂ ಹಗ್ಲೊತ್ತು ಬರಬೇಕಿತ್ತು ಅನ್ನಿಸ್ತು ನನಗೆ. ಏನು ಡೀಟೇಲಾಗಿ ನೋಡೋಕ್ಕೆ ಆಗಲಿಲ್ಲ. ಆದರೂ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ಅಂತೂ ಈ ಥರ ತೊಗೊಂಡೆ ನಾನು ಅಷ್ಟೇ. ದೇವಸ್ಥಾನ ನೋಡಿ ತುಂಬ ಖುಷಿ ಆಯಿತು. ದೇವ್ರ ದರ್ಶನ ಮಾಡೋಕ್ಕಾಗಲಿಲ್ಲ, ದೇವರೇ ನೀನೇ ಕಾಪಾಡಪ್ಪ ಅಂದ್ಕೊಂಡು ಹಂಗೆ ಅಲ್ಲೇ ಮುಂದೆ ನಿಂತ್ಕೊಂಡು ಕೈ ಮುಗಿದು ಬಂದ್ವಿ. ನನ್ನ ಮಗಳು ನೋಡಿ ಫೋಟೋ ತೆಗಿತೀನಿ ನಿಂತ್ಕೊಳ್ಳಮ್ಮ ಅಂದರೆ ಎಲ್ಲಿ ನಿಂತ್ಕೊಳೋದು ಎಲ್ಲಿ ನಿಂತ್ಕೊಳೋದು ಅಂತ ಹುಡುಕಾಡ್ತಾಯಿದ್ಲು. ಅವಳಂತೂ ಹಂಗೆ ಒಂದು ಫೋಟೋ ತೆಗೆದೆ ಅಷ್ಟೇ, ಜಾಸ್ತಿ ಏನು ಫೋಟೋಸ್ ವೀಡಿಯೋಸ್ ಜಾಸ್ತಿ ಮಾಡೋಕ್ಕಾಗಲಿಲ್ಲ. ನನ್ನ ಮೊಬೈಲ್ ಅಂದರೆ ಯಾಕೋ ಬ್ಲರ್ ಬರ್ತಾಯಿತ್ತು, ಹಂಗಾಗಿ ಡೀಟೇಲ್ಸಾಗಿ ಏನು ವೀಡಿಯೋಸ್ ಮಾಡಿಲ್ಲ ನಾನು. ತುಂಬ ಅಂದರೆ ತುಂಬ ಚೆನ್ನಾಗಿ ಕೆತ್ತಿದ್ದಾರೆ ನಿಜವಾಗ್ಲೂ, ನೋಡೋಕ್ಕೆ ಒಂಥರ ಖುಷಿ ಅನ್ನಿಸ್ತಿತ್ತು. ಈ ದೇವಸ್ಥಾನದ ಹಿಂದೆ ಹೊಳೆ ಇದೆ ಅಂತಂದರು. ಏನು ಕತ್ಲಲ್ಲಿ ಯಾವ ಹೊಳೆ ನೋಡೋದು ಏನು. ನಮ್ಮ ಫ್ಯಾಮಿಲಿಯವರೆಲ್ಲ ನೋಡಿ ಯಾವ ರೀತಿ ಕೂತ್ಕೊಂಡಿದ್ದಾರೆ. ಚೈತ್ರ ಇವ್ರ ಮನೆಗೆ ನಾವು ಬಂದಿರೋದು. ಇವರೆಲ್ಲ ನಮ್ಮ ಅಕ್ಕ ಇದ್ದಾರಲ್ಲ ಅವ್ರ ತಂಗಿಯವರು, ನಮ್ಮತ್ತೆ, ನಮ್ಮ ಚೈತ್ರ, ನನ್ನ ಮಗಳು, ನಮ್ಮ ಅಕ್ಕ, ನಮ್ಮ ತಂಗಿ ಎಲ್ಲರೂ ಕೂತಿದ್ವಿ. ಮುಖ ನೋಡಿ ಆ ಜಾತ್ರೆ ಒಳಗೆ ಬಂದಿದ್ದು ಫುಲ್.
ಎಲ್ಲರನ್ನೂ ಎಳ್ಕೊಂಡು ಹೊರಗೆ ಜಾತ್ರೆ ಹೊರಗೆ ಬರೋ ಅಷ್ಟೊತ್ತಿಗೆ ಸಾಕು ಸಾಕು ಅನ್ನಿಸ್ತು. ಇನ್ನು ಇದು ನೆಕ್ಸ್ಟ್ ಡೇ ವಿಡಿಯೋ. ಇದು ನಮ್ಮ ಅಳಿಯ ಅವರು, ಅವ್ರದ್ದು ಎರಡು ಹೋಟ್ಲಿದೆ. ಅವ್ರ ಹೋಟ್ಲಲ್ಲಿ ಇರೋದ್ರಿಂದ ಅವರೇ ತಿಂಡಿ ಕಾಫಿ ಎಲ್ಲ ಮಾಡ್ತಾಯಿದ್ರು. ಬೆಳಗ್ಗೆ ತಿಂಡಿ ಅವರೇ ಮಾಡಿಕೊಟ್ರು ನಮಗೆ. ತುಂಬ ಚೆನ್ನಾಗಿ ಮಾಡಿದ್ರು ತಿಂಡಿ. ಪಾಪು ಬರ್ತಡೇ ಇತ್ತು ನೆಕ್ಸ್ಟ್ ಡೇ. ಪಾಪು ಬರ್ತಡೇ 22ಕ್ಕೆ ಇದ್ದಿದ್ದು, ನಾವು ಊರಿಗೆ ಹೋಗ್ತೀವಿ ಅಂತ ಅಂದ್ಬಿಟ್ಟು 21ಕ್ಕೆ ಪಾಪ ಬರ್ತಡೇ ಮಾಡಿದರು ನಮಗೋಸ್ಕರ. ಕೇಕ್ ತಂದ್ಬಿಟ್ಟು ಕಟ್ ಮಾಡಿಸಿ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಫಂಕ್ಷನ್ನು ಕೂಡ ಚೆನ್ನಾಗಾಯಿತು, ಬರ್ತಡೇನೂ ಚೆನ್ನಾಗಾಯಿತು, ಹಬ್ಬ ಅಂತೂ ಸೂಪರಾಗಾಯಿತು ಅಂತಲೇ ಹೇಳ್ಬೋದು. ನಾನು ನೋಡಿರಲಿಲ್ಲ ಹರಿಹರ ಜಾತ್ರೆ ಹೇಗಿರುತ್ತೆ ಅಂತ. ಹರಿಹರ ಜಾತ್ರೆ ಅಂತೂ ಸೂಪರಾಗಿದೆ ಅಂತಲೇ ಹೇಳ್ಬೋದು. ನಮ್ಮ ಅಳಿಯವರು ಅಷ್ಟೇ ತುಂಬ ಚೆನ್ನಾಗಿ ನೋಡಿದರು ಎಲ್ಲರನ್ನೂ. ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಪಾಪ ನೋಡಿ ಬಾಯಿ ತುಂಬ ತುಂಬ್ಕೊಂಬಿಟ್ಟಿದ್ದಾನೆ, ಅವನಂತೂ ಬಾಯೇ ಬಿಡ್ತಿರ್ಲಿಲ್ಲ. ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಎಲ್ಲರೂ ಮನೆ ಮಂದಿ ಎಲ್ಲ ಚೆನ್ನಾಗೇ ನೋಡಿದರು. ನಾವು ಕೂಡ ಖುಷಿಯಾಗಿ ಬಂದ್ವಿ.
ಅಮ್ಮ, ಅದು ಬರಲ್ಲ, ನೀನು ಹೋಗ ದೂರ. ಹ್ಞೂ.
ಗಾಳಿ ಫ್ಯಾನ್ ಆಫ್ ಮಾಡಪ್ಪ.
ಹ್ಞೂ, ಇರಲಿ. Happy birthday to you, happy birthday to you Tushar, happy birthday. ನಗೆ ಇಲ್ಲ. ಹ್ಞೂ, ನಗಾಡಲ್ಲ. ಕಟ್ ಮಾಡ, ಅವನೇ ತಿನ್ಬೇಕು.
ಅವ್ನು ಕಟ್ ಮಾಡಿಬಿಟ್ಟು ಅವನಿಗೆ ಕೇಕ್ ತಿಂತಾ ಇದ್ದಂತೆ. ಎಲ್ಲರೂ ನಾವೆಲ್ಲ ನಗ್ತಾ ಇದ್ವಿ. ನನ್ನ ವಾಯ್ಸು ಸ್ವಲ್ಪ ಹರಿಹರದ ನೀರು ಚೇಂಜಾಗಿ ಸ್ವಲ್ಪ ವಾಯ್ಸ್ ಬ್ರೇಕ್ ಆಗ್ತಾಯಿದೆ ಅಷ್ಟು. ಸ್ವಲ್ಪ ವಾಯ್ಸ್ ಚೆನ್ನಾಗಿಲ್ಲ ನಂದು, ಸ್ವಲ್ಪ ತಲೆನೋವು ಶುರುವಾಗ್ಬಿಟ್ಟಿದೆ ನೀರು ಚೇಂಜಾಗಿ. ನೋಡಿ ಯಾವ ರೀತಿ ಎಲ್ಲರಿಗೂ ಕೇಕ್ ತಿನ್ನಿಸ್ತಾ ಇದ್ದಾನೆ, ಅವನಿಗೂ ಎಲ್ಲರೂ ತಿನ್ನಿಸ್ತಾ ಇದ್ದಾರೆ. ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಅವ್ರ ತಾತ, ಅವ್ರ ಅಜ್ಜಿ, ನಮ್ಮ ಮನೆಯವರು ಎಲ್ಲರೂ ಸೇರಿದ್ರು. ಮತ್ತು ನಾವು ಊರಿಗೆ ಹೋದರೆ ಬರೋಕ್ಕಾಗಲ್ಲ ಬರ್ತಡೆಗೆ ಅಂತ ಅಂದ್ಬಿಟ್ಟು ನಾವಿರೋ ದಿನವೇ ಒಂದಿನ ಮುಂಚೆನೇ ಅವ್ನ ಬರ್ತಡೇ ಮಾಡಿದ್ವಿ. ಚೆನ್ನಾಗಿತ್ತು ಬರ್ತಡೇ, ಚೆನ್ನಾಗಾಯಿತು. ನಮಗೂ ಒಂಥರ ಖುಷಿ ಅನ್ನಿಸ್ತು. ಅವ್ರ ಅಜ್ಜ ಅವ್ರ ಅಜ್ಜಿಯವರು, ನಮ್ಮ ಅಳಿಯವರ ತಾಯಿ ತಂದೆಯವರು, ಅವರು ತುಂಬ ಖುಷಿಪಟ್ಟರು ನಾವೆಲ್ಲ ಹೋಗಿದ್ದಕ್ಕೆ. ತುಂಬ ಖುಷಿಯಿಂದ ನೋಡಿದರು. ನಾವು ಹೋಗಿದ್ದು ಅಪರೂಪಕ್ಕೆ ಅಲ್ವಾ, ಅವಳ ಮದುವೆಗೆ ಈಗ 4ನೇ ವರ್ಷ. ನಾವು ಇದೇ ಫಸ್ಟ್ ಹೋಗಿ 2-3 ದಿನ ಇದ್ದಿದ್ದು ಅವ್ರ ಮನೇಲಿ. ಹಂಗಾಗಿ ಅವ್ರಿಗೂ ತುಂಬ ಖುಷಿ ಆಯಿತು, ಚೆನ್ನಾಗಿ ಕಂಡ್ರು ಅಂತಲೇ ಹೇಳ್ಬೋದು. ಒಳ್ಳೆ ಜನ, ನಮಗೆ ಒಳ್ಳೆ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಸಂಬಂಧಗಳಲ್ಲಿ ಎಲ್ಲರೂ ಖುಷಿ ಖುಷಿಯಾಗಿ ಇರೋದೇ ಒಂದು ಮೆಮೊರೀಸ್ ಅಂತ ಅನ್ಕೊತೀನಿ. ಯಾವಾಗೂ ಖುಷಿಯಾಗಿದ್ದರೆ ಅದೊಂದು ಚಂದ ಅಲ್ವಾ? ಸಂಬಂಧಗಳೇ ಹಂಗೆ ಯಾವಾಗಲೂ ಹೋಗ್ತಾ ಬರ್ತಾ ಇರಬೇಕು. ಅದನ್ನು ನಾವು ಬೆಳೆಸ್ಕೊಂತ ಹೋಗ್ಬೇಕು ಹೊರತು ಅದನ್ನು ಬಿಡೋಕೆ ಹೋಗಬಾರ್ದು. ನಾನು ಹೇಳೋದಷ್ಟೇ, ಎಲ್ಲರೂ ಏನೇ ಇರಲಿ ಖುಷಿಯಾಗಿರೋಣ.
ಗುಂಡ. ಕೇಕ್ ತಿನ್ಸು, ಕೇಕ್ ತಿನ್ಸು.
ಅಯ್ಯೋ,
ತಿನ್ನಿಸ್ತಾ.
ಬಾಯಾಗೈತದು.
ಇಡು, ಬಾಯ್ ಬಿಡು.
ಹೋಗತ್ತೆ.
ಅಜ್ಜಿಗೆಲ್ಲ ಮಗ ಮತ್ತೆ ಅಪ್ಪ. ಮೊಮ್ಮಗನ್ ಗುಂಡ.
ಅವನಿಗೆ ಯಾರು ತಿನ್ನಿಸ್ಬೇಡ್ರಿ ಈಗ, ಸಾಕು. ಬಾಯಿ ತುಂಬ ತುಂಬ್ಕಂಡ.
ಗಂಟ್ಲಿಗೆ ಹಿಡಿತೈತಿ.
ಜಾಸ್ತಿ ತಿನ್ನಿಸ್ಬೇಡ್ರಿ ಅವನಿಗೆ.
ಅಯ್ಯೋ, ಇಸ್ಕೊಂತಾನಲ್ಲಪ್ಪ. ಬ್ಯಾಡಜ್ಜಿ. ಮರಿ ಮೊಮ್ಮಗ. ಐತಮ್ಮ, ಬಾಯಾಗ ಐತಮ್ಮ, ಬಾಯಾಗ.
ಅವನಿಗೆ ತಿನ್ನಿಸ್ಬೇಡ, ಬಿಡತ್ತೆ ಜಾಸ್ತಿ.
ಬಾ, ಇಲ್ಲಿ ಬರ್ರಿ.
ಇವತ್ತಿನ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.